ಪ್ರೀತಿಯ ಸ್ವಾಗತ ಈಶ್ವರ್ ಖಂಡ್ರೆ ಸರ್ ಅವರಿಗೆ. ಟೌನ್ ಮುನ್ಸಿಪಲ್ ಕಮಿಷನರ್ ಆದಂತಹ ಸದಸ್ಯರು ಎನ್ನುವ ಭಾವ ಇರಿಸಿಕೊಂಡಿರುವಂತಹ ರಾಜಶೇಖರ್ ವಿ ಪಾಟೀಲ್ ರವರಿಗೆ ಮುಂದಿನ ದಿನಗಳಲ್ಲಿ ಬಹುಮತದೊಂದಿಗೆ ಗೆಲುವು ಸಿಗಲಿ. 2018ರ ವಿಧಾನಸಭಾ ಚುನಾವಣೆ ಮೆಲುಕನ್ನ ಹಾಕೋ ರೀತಿ ಅತಿ ಹೆಚ್ಚು ಮತಗಳನ್ನ ನೀಡಿ ನೀವು ಗೆಲ್ಲಿಸುವಂತಾಗಲಿ ಎಂದು ಹಾರೈಸ್ತಾ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಖಂಡ್ರೆ ರಾಜಾಹುಲಿ ಜೊತೆಯಲ್ಲಿ ಅಂತ ಹೇಳಿ. ರಾಜಶೇಖರ್ ವಿ ಪಾಟೀಲ್ ಅವರೇ! ರಾಜಶೇಖರ್ ವಿ ಪಾಟೀಲ್ ಅವರೇ! ತಿಳಿಸ್ತಾ ನಮ್ಮ ತರುಣ್ ಸುಧೀರ್ ಅವರ ಅಭಿಸಾರಕ್ಕೆ ಸೋನಲ್ ವಾಂಗ್ಚುಕ್ ಅವರಿಗೆ ಪ್ರೀತಿಯ ಸ್ವಾಗತ. ನಂತರದಲ್ಲಿ ಖಂಡಿತ ನಾನು ಬರ್ಮಾಡ್ಕೊಳ್ತೇನೆ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಲಿಕ್ಕಾಗಿ. Thank you so much ma'am, ಇಷ್ಟು ದೂರ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಆಗಮಿಸೋದಕ್ಕಾಗಿ. Thank you ma'am. ಅಂತೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಗುಂಡು ರೆಡ್ಡಿರವರು, ಅವರಿಗೂ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು ಚಂದ್ರಸಿಂಗ್ ಸಾಹೇಬರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪಾದ ಪದ್ಮಗಳಲ್ಲಿ ನಮಸ್ಕರಿಸುತ್ತಾ ದೀಪ ಬೆಳಗಿಸುವ ಮುಖೇನ ಉದ್ಘಾಟನಾ ಸಮಾರಂಭ. ಪ್ರೀತಿಯ ಸ್ನೇಹಿತರ ಬಗ್ಗೆ ಏನ್ ಹೇಳಲಿದ್ದೀರಾ? ಇನ್ನು ಖುಷಿ ಅಂದ್ರೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕದ ಕಿರೀಟ, ಬೀದರ್ ಜಿಲ್ಲೆಯ ಹೆಮ್ಮೆಯ ಉಸ್ತುವಾರಿ ಸಚಿವರನ್ನ ಕೇಳ್ಕೊಳ್ತಾ ಇದ್ದೇನೆ ನಿಮ್ಮ ಮಾತನ್ನ.
ಎಲ್ರಿಗೆ ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನನ್ನ ಆತ್ಮೀಯ ಸ್ನೇಹಿತರು, ಜನಪ್ರಿಯ ನಾಯಕರು, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಮಾಜಿ ಸಚಿವರಾದಂಥ ಮಾನ್ಯ ರಾಜಶೇಖರ್ ಪಾಟೀಲ್ ಅವರ 59ನೇ ಹುಟ್ಟುಹಬ್ಬದ ಕಾರ್ಯಕ್ರಮ ನೀವೆಲ್ಲ ಅಭಿಮಾನಿಗಳು ಕೂಡಿ ಆಯೋಜನೆ ಮಾಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಅನೇಕ ಹರಗುರು ಚರಮೂರ್ತಿಗಳಿದ್ದಾರೆ. ಪರಂಪೂಜ್ಯ ಹುಡುಗಿ ಶ್ರೀಗಳು, ಪರಂಪೂಜ್ಯ ಹಾರ್ಕುಡ್ನ ಚನ್ನವೀರ ಶಿವಾಚಾರ್ಯ ಶ್ರೀಗಳಿದ್ದಾರೆ, ಪರಂಪೂಜ್ಯ ಗಂಗಾಧರ್ ಶಿವಾಚಾರ್ಯ ಶ್ರೀಗಳಿದ್ದಾರೆ, ಖೇಳ್ಗಿ ಶ್ರೀಗಳಿದ್ದಾರೆ, ಬಂತೇಜೋರಿದ್ದಾರೆ. ಎಲ್ಲರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ವಿಶೇಷವಾಗಿ ಲಿಂಗೈಕ್ಯ ಬಸವರಾಜ್ ಪಾಟೀಲ್ ಅವರಿಗೆ, ಲಿಂಗೈಕ್ಯ ಹಾವಗಿರಾವ್ ಪಾಟೀಲ್ ಅವರಿಗೆ ಸ್ಮರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಪೌರಾಡಳಿತ ಸಚಿವರಾದ ಮಾನ್ಯ ರಹೀಂ ಖಾನ್ ರವರಿದ್ದಾರೆ. ಕಲಬುರಗಿಯಿಂದ ವಿಶೇಷವಾಗಿ ಆಗಮಿಸಿದಂತ ವಿಧಾನ ಪರಿಷತ್ತಿನ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕ್ನೂರವರೇ, ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಮಾನ್ಯ ಭೀಮರಾವ್ ಪಾಟೀಲ್ ಅವರು, ಮಾನ್ಯ ವೀರಣ್ಣ ಪಾಟೀಲ್ ಅವರು, ಮಾನ್ಯ ಅಭಿಷೇಕ್ ಪಾಟೀಲ್ ಅವರು, ರೇವಣ್ ಸಿದ್ ಪಾಟೀಲ್ ಅವರು ಹಾಗೂ ಎಲ್ಲ ಪಾಟೀಲ್ ಪರಿವಾರ, ವಿಶೇಷವಾಗಿ ನಮ್ಮ ಸಹೋದರಿಯಾದಂತಹ ಶ್ರೀಮತಿ ಪ್ರೇಮಾ ಪಾಟೀಲ್ ಅವರು ಹಾಗೂ ವೇದಿಕೆ ಮೇಲೆ ನಮ್ಮ ಅಧ್ಯಕ್ಷರಾದಂತಹ ಜಾಬ್ ಶೆಟ್ಟಿ ಅವರಿದ್ದಾರೆ, ಅರಳಿ ಅವರು, ನಮ್ಮ ವಿಜಯ್ ಸಿಂಗ್ ರವರು, ಧನರಾಜ್ ತಾಳಂಪಳ್ಳಿ ಅವರಿದ್ದಾರೆ, DCC bank ಅಧ್ಯಕ್ಷರಾದಂಥ ಅಮರ್ ಖಂಡ್ರೆ ಅವರಿದ್ದಾರೆ. ಉಪಸ್ಥಿತರಿರುವಂತ ಎಲ್ಲರೂ ಇಲ್ಲಿ ವಿಶೇಷವಾಗಿ ನಮ್ಮ ಪಕ್ಕದ ರಾಜ್ಯದ ಪ್ರಮುಖ ಮುಖಂಡರು ನಮ್ಮ ಜಿಲ್ಲೆಯವರೇ ಇದ್ದಾರೆ, ರಾಜೇಶ್ವರ್ ನಿಟ್ಟೂರೆ ಅವರು. ಬಹಳ ಯಾವತ್ತಿಗೂ ನಮ್ಗೆಲ್ಲ ಸಹಕಾರ ಮಾಡ್ತಾ ಇರ್ತಾರೆ. ಮತ್ತೆ ನಮ್ಮ ಪಕ್ಷದ ಎಲ್ಲಾ ಮುಖಂಡರುಗಳು ಇಲ್ಲಿ ಸೇರಿದ್ದೇವೆ. ಮುಂಚೂಣಿ ಘಟಕದ ಬ್ಲಾಕ್ ಅಧ್ಯಕ್ಷರು, ಅದರಲ್ಲಿ ವಿಶೇಷವಾಗಿ ಇಲ್ಲಿ ಹುಮ್ನಾಬಾದ್ ಅಷ್ಟೇ ಅಲ್ಲ, ಜಿಲ್ಲೆಯಾದ್ಯಂತ ಇರುವಂತ ರಾಜಶೇಖರ್ ಪಾಟೀಲ್ ಅವರ, ಪಾಟೀಲ್ ಪರಿವಾರದವರ, ಕಾಂಗ್ರೆಸ್ ಪಕ್ಷದ ಎಲ್ಲ ಅಭಿಮಾನಿ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತ ನನ್ನ ಪರವಾಗಿಯೂ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿದೆ ಇವತ್ತು ಪಾಟೀಲ್ ಪರಿವಾರದ ಕೊಡುಗೆ ಏನಿದೆ ಅಂತೇಳಿ ಹೇಳಿ. ರಾಜಶೇಖರ್ ಪಾಟೀಲ್ ಅವರು ಒಂದು ರಾಜಕಾರಣದ ಪರಿವಾರದಿಂದ ಬಂದಂತವರು, ರಾಜಕೀಯದಲ್ಲಿ ಪಳಗಿದವರು. ಅವರ ತಂದೆಯವರಾದ ದಿವಂಗತ ಬಸವರಾಜ್ ಪಾಟೀಲ್ ಅವರು, ಅವರ ಅಜ್ಜ ಅವರು ಸುಮಾರು 50-60 ವರ್ಷದಿಂದ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮ ಮಾಡಿದ್ದಾರೆ. ಬರೀ ಹುಮ್ನಾಬಾದ್ ಅಷ್ಟೇ ಅಲ್ಲ, ಬೀದರ್ ಜಿಲ್ಲೆ ಈ ಭಾಗದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನೀವೆಲ್ಲ ನೋಡಬಹುದು, ಏನು ದಿವಂಗತ ಬಸವರಾಜ್ ಪಾಟೀಲ್ ಅವರು ಸಚಿವರಾಗಿ, ಶಾಸಕರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಇವತ್ತು ಅದರಲ್ಲಿ ವಿಶೇಷವಾಗಿ ಶತಾಯುಷಿಗಳಾದ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರ ಜೊತೆಯಲ್ಲಿ ಅದು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಕಾರಂಜ ಯೋಜನೆ ಇರ್ಬೋದು, ಇಲ್ಲಿರುವಂತಹ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಅನೇಕ ಶಾಲಾ ಕಾಲೇಜುಗಳನ್ನು ನಿರ್ಮಾಣ ಮಾಡುವುದರಲ್ಲಿ ಅವ್ರದೆಲ್ಲರ ಒಂದು ಸಂಕಲ್ಪ ಕನಸೇನಿತ್ತಪ್ಪ ಅಂತ ಹೇಳಿದ್ರೆ, ಗಡಿ ಜಿಲ್ಲೆ ಆದಂತಹ ಬೀದರ್ ಜಿಲ್ಲೆ ಅಭಿವೃದ್ಧಿಶೀಲ ಜಿಲ್ಲೆ ಆಗಬೇಕು ಅನ್ನುವಂಥದ್ದು. ಅದೆಲ್ಲವನ್ನು ಮಾಡಿ ಇವತ್ತು ನಮ್ಮೆಲ್ಲರಿಗೆ ಅವರೆಲ್ಲ ಆದರ್ಶಪ್ರಾಯರಾಗಿದ್ದಾರೆ. ನಾನಿರ್ಬೋದು, ರಾಜಶೇಖರ್ ಪಾಟೀಲ್ ಇರ್ಬೋದು, ನಮ್ಮೆಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಅವರೇನ್ ನಮಗೆ ದಾರಿ ತೋರಿಸಿಕೊಟ್ಟಿದ್ದಾರೆ, ಅವರನ್ನು ಆದರ್ಶವನ್ನಾಗಿ ಇಟ್ಟುಕೊಂಡು ಇದು ರಾಜಕಾರಣ ಅಂತ ಹೇಳಿದ್ರೆ ಇದು ಒಂದು ವೃತ್ತಿ ಅಂತಲ್ಲ, ಇದು ಒಂದು ಸಮಾಜ ಸೇವೆ. ಇವತ್ತು ಕಲುಷಿತ ಆಗಿರ್ಬೋದು, ಆದರೆ ಇವತ್ತು ಬಡವರಿಗೆ ಸಹಾಯ ಮಾಡುವಂಥದ್ದು, ಸೇವೆ ಮಾಡುವಂಥದ್ದು, ಸೇವೆ ಇವತ್ತು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡಬೇಕು ಅಂತ ಹೇಳ್ತಾರೆ, ಸದ್ದಿಲ್ಲದೆ ಸೇವೆ ಮಾಡಬೇಕು ಅಂತ ಹೇಳ್ತಾರೆ. ಇದು ಪ್ರಚಾರದ ಯುಗ. ಇವತ್ತು ನೋಡಿ, ಕರಂ ಕರೋ ಅನ್ನುವಂಥದ್ದು, ಫಲ್ಕಾಶ ಮತ್ ಕರೋ. ಹೀಗಾಗಿ ನಾವೆಲ್ಲ ಇವತ್ತು ರಾಜಕೀಯದಲ್ಲಿ ಈ ಭಾಗದ ಜನರಿಗೆ ನ್ಯಾಯ ಕೊಡಬೇಕು, ಈ ಭಾಗದ ಅಭಿವೃದ್ಧಿ ಆಗಬೇಕು, ಅವರ ಕಣ್ಣೀರು ಒರೆಸಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು, ಜಡ್ಡುಗಟ್ಟಿದ ಆಡಳಿತದ ವ್ಯವಸ್ಥೆ ಚುರು.
ಸರ್ವರಿಗೂ ಶುಭ ಸಂಜೆಯ ನಮಸ್ಕಾರಗಳು.
ಈ ಕ್ಷೇತ್ರದ ಅಧಿಪತಿ ಶ್ರೀ ವೀರಭದ್ರೇಶ್ವರ ದೇವರು ಹಾಗೂ ಪೂಜ್ಯ ತಂದೆಯವರಿಗೂ ಸ್ಮರಿಸುತ್ತಾ, ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಹಾರ್ಕೂಡಿನ ಡಾಕ್ಟರ್ ಚನ್ನವೀರ ಶಿವಾಚಾರ್ಯಗಳ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ ಹುಮ್ನಾಬಾದ್ ವೀರಭದ್ರೇಶ್ವರ ಪೀಠಾಧಿಪತಿಗಳಾದಂಥ ಶ್ರೀ ಗಂಗಾಧರ್ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸಿ, ಕೇಳಗಿ ಶ್ರೀಗಳ ಪಾದಗಳಿಗೆ ನಮಸ್ಕರಿಸಿ, ವಿಶೇಷವಾಗಿ ಹುಡುಗಿ ಶ್ರೀಗಳು ಬಹಳ ತ್ರಿಕಾಲ ಪೂಜಾ ಇರ್ತಕ್ಕಂಥ ಶ್ರೀಗಳು ಕೂಡ ಬಂದಿದ್ದಾರೆ, ಅವರ ಪಾದಗಳಿಗೆ ನಮಸ್ಕರಿಸಿ, ಅದ್ರ ಜೊತೆಯಲ್ಲಿ ನಮ್ಮ ಮುಸ್ತಾಪುರ್ ಅವರ ಪಾದಗಳಿಗೆ ನಮಸ್ಕರಿಸಿ, ಪೂಜ್ಯ ಭಂತೇಜಿಯವರು ಮತ್ತು ಕರ್ನಾಟಕ ರಾಜ್ಯದ ಅರಣ್ಯ ಮತ್ತು ಪರಿಸರ ಸಚಿವರು, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ನೇಹಿತರು ಆದಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೇಜಿಯವರೇ, ಇನ್ನೊಬ್ಬ ಸ್ನೇಹಿತರು ಪೌರಾಡಳಿತ ಮತ್ತು ಹಜ್ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ರಹೀಂ ಖಾನ್ಜಿ ಅವರೇ, ಇವತ್ತು ವಿಶೇಷವಾಗಿ ಗುಲ್ಬರ್ಗಲ್ಲಿ ಬಂದಂಥ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಕಮ್ಮಕ್ನೂರವರೇ, ನನ್ನ ಸೋದರು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರವರೇ, ಇನ್ನೊಬ್ಬ ಸೋದರಾದಂಥ ಭೀಮರಾವ್ ಪಾಟೀಲ್ರವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಅರವಿಂದ್ ಕುಮಾರ್ ಅರಳಿಯವರೇ, ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂಥ ಬಸವರಾಜ್ ಜಾಬ್ಶೆಟ್ಟಿ ಅವರೇ, ಈ ಒಂದು ಅಮೃತರಾವ್ ಚಿಮಕೋಡೆಯವರು ಪಂಚ್ ಗ್ಯಾರಂಟಿ ಜಿಲ್ಲಾ ಅಧ್ಯಕ್ಷರು ಅಮೃತರಾವ್ ಚಿಮಕೋಡೆ ಅವರೇ, ಮೀನಾಕ್ಷಿ ಅವರೇ, ನಮ್ಮ ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷರಾದಂಥ ಗೀತಾ ಚಿದ್ರಿ ಅವರೇ, ಇನ್ನೂ ಅನೇಕ ಜನ, ಬಹಳಷ್ಟು ಜನ ಬಂದಿದ್ರಿ. ಇವತ್ತು ಚಂದ್ರಶೇಖರ್ ಅವರು ಬಂದಿದ್ದಾರ, ತಾಳಂಪಳ್ಳಿ ಪರಿವಾರ ತಾಯಿಯವರು ಬಂದಿದ್ದಾರ. ಇವತ್ತ ಜಿಲ್ಲಾ ಪಂಚಾಯತಿನ ಸದಸ್ಯರು, ಮಾಜಿ ಸದಸ್ಯರು, ಹಿರಿಯರು ಆದಂಥ ವೀರಣ್ಣ ಪಾಟೀಲ್ರವರೇ, ಉದಗಿರಿಂದ ಬಂದಂಥ ಉದಗೀರ್ ನಗರಸಭೆಯ ಮಾಜಿ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ರಾಜೇಶ್ವರ್ ನಿಟ್ಟೂರಿ ಅವರೇ, ಬೆಂಗಳೂರಿನಿಂದ ಬಂದಂಥ ನನ್ನ ಸ್ನೇಹಿತರಾದಂಥ ರಾಮಚಂದ್ರವರೇ, ರಾಜ್ಕುಮಾರ್ ಅವರೇ, ಬೋರೇಗೌಡರವರೇ, ರಾಜಣ್ಣನವರೇ ಮತ್ತು ನಮ್ಮ ಮಾಲಾ ಬಿ ನಾರಾಯಣರವರೇ, ವಿಶೇಷವಾಗಿ ಎಲ್ಲ ಇಲ್ಲಿ ವೇದಿಕೆ ಮೇಗಿದ್ದಂಥ ಮುಧೋಳಿಂದ ಕೂಡ ನಮ್ಮ ಮಾಲಿಂಗ್ ಮುಧೋಳವರು ಬಂದಿದ್ದಾರೆ. ನಮ್ಮ ಬೆಂಗಳೂರಿಂದ ಕೂಡ ನಮ್ಮ ಬೀಗರು ಜೈನ್ ಅವರು ಕೂಡ ಬಂದಿದ್ದಾರೆ. ಮತ್ತು ವಿಶೇಷವಾಗಿ ಇನ್ನು ವೇದಿಕೆ ಮೇಗಿದ್ದಂಥ ಎಲ್ಲ ನನ್ನ ಸ್ನೇಹಿತರು, ಮನ್ನನ್ ಶೇಟ್ರವರು, ಗುಂಡೂರೆಡ್ಡಿಯವರು, ಇನ್ನು ಅನೇಕ ಜನ ನಮ್ಮ ಪೂರ್ಣಿಮಾ ಜಾರ್ಜ್ ಅವರು ಕೂಡ ಬಂದಿದ್ದಾರೆ. ಇನ್ನು ಅನೇಕ ಜನ ಮಾರುತಿರಾವ್ ಶಾಖ ಅವರಿದ್ದಾರೆ. ನಮ್ಮ ಚವಾನ್ರವರು ಭಾಲ್ಕಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ನಮ್ಮ PLD bank ಅಧ್ಯಕ್ಷರು ಭಾಲ್ಕಿ. ಅದರ ಜೊತೆಯಲ್ಲಿ ವಿಶೇಷವಾಗಿ ವೇದಿಕೆ ಮೇಲೆ ನಮ್ಮ ಪರಿವಾರ ಪೂರಾ ನನ್ನ ಪರಿವಾರದವರು ಕೂಡ ವೇದಿಕೆ ಮೇಗಿದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ ನಡೆದಂತ ಎಲ್ಲ ಅಪಾರ ಸಂಖ್ಯೆಯಲ್ಲಿ ಬಸವರಾಜ್ ಪಾಟೀಲ್ ಪರಿವಾರದ ಅಭಿಮಾನಿಗಳು, ಅದರ ಜೊತೆಯಲ್ಲಿ ಇವತ್ತು ನೀವು ಏನ್ ಪ್ರೀತಿ ತೋರಿಸಿದ್ರಿ, ಇವತ್ತೇನು ನಮ್ಮ ಮೇಡಮ್ ಬೆಂಗಳೂರಿನಿಂದ ಬಂದಿರತಕ್ಕಂಥ ಸೋನಾಲ್ ಅವರು, ಪಾಪ ಅವ್ರು ಕೆಲವೇ ಕೆಲವು ನಿಮಿಷ ಮಾತನಾಡಿದ್ರು. ಯಾಕಂದ್ರೆ ಈ ಭಾಗದಲ್ಲಿ ಅವರು ಮೊದಲನೇ ಸಲ ಬಂದಿದ್ದಾರೆ. ಇವತ್ತು ರಾಜುಗೌಡ ಬಗ್ಗೆ ಏನ್ ಹೇಳ್ತಾ ಇದ್ರು, ರಾಜುಗೌಡಗೂ ನನಗೂ ಬಹಳ ಆತ್ಮೀಯತೆ. ನಾನು ಯಾವಾಗ ಸಚಿವನಾಗಿದ್ದ, ನಾನು ಯಾದಗಿರಿ ಉಸ್ತುವಾರಿ ಸಚಿವನಾಗಿದ್ದ. ಅದಕ್ಕೆ ಪೂರ್ವದಲ್ಲಿ ಕೂಡ ನಾನು ರಾಜಗೌಡರು ಬಹಳ ಆತ್ಮೀಯ ಸ್ನೇಹಿತರು. ಯಾವಾಗೂ ಬೆಂಗಳೂರಲ್ಲಿ ಒಂದೇ ಕಡೆ ಸೇರ್ತೀವಿ. ಅವತ್ತು ರಾಜುಗೌಡರು ನಿಮಗೆ ಹೇಳಿದ್ದಾರೆ. ಇವತ್ತು ತಾವು ಕೂಡ ಬಂದಿದ್ರಿ. ನಮ್ಮ ವಿಶೇಷವಾಗಿ ಇನ್ನೊಬ್ಬರು ಮೇಡಮ್ ದಿವ್ಯಾ ಅಲ್ಲೂರವರು ಬಹಳ ನಿಮ್ಮನ್ನೆಲ್ಲರೂ ಉದ್ದೇಶಿಸಿ ಅವರು ಕೂಡ ಸಂಚಲನ ಮಾಡ್ತಾ ಇದ್ರು. ಇವತ್ತು ನೀವು ಬೀದರ್ ಜಿಲ್ಲೆ ಕೆಂಪು ಮಣ್ಣು, ನೀವು ಹ್ಯಾಂಗ್ ನಿಮ್ಮ ಆವಾಜ್ ಬರಬೇಕು ಅಂದ್ರ ಆ ಆವಾಜ್ ಅವ್ರಿಗೆ ಮುಟ್ಟಿಲ್ಲ ಬೆಂಗಳೂರವರಿಗೆ. ನೀವು ಯಾಕೋ ಸುಸ್ತಾಗಿದ್ರಿ. ಯಾವ ರೀತಿ ಆವಾಜ್ ಬರಬೇಕು ಅಂತ ಆವಾಜ್ ಹೇಳ್ರಿ. ಇನ್ನೂ ನಿಮ್ಮ ಆವಾಜ್ ಸೌಂಡ್ ಬಂದಿಲ್ಲ. ಅಲ್ಲಿ ನಮ್ಮ ಬೀದರ್ DCC bank ಅಧ್ಯಕ್ಷರಾದಂಥ ಅಮರ್ ಖಂಡ್ರೆ ಅವ್ರು ಬರ್ತಾ ಇದಾರ, ಅವ್ರಿಗೆ ಕೂಡ ಇಲ್ಲಿ ಮೇಲ್ಗಡೆ ಕಳಿಸ್ರಿ. ಅದ್ರ ಜೊತೆಯಲ್ಲಿ ಎಲ್ಲ ಯಾಕಂದ್ರೆ ಧನರಾಜ್ ತಾಳಂಪಳ್ಳಿಯವರು ಒಳಗೊಂಡು ಮತ್ತೆ ಯಾರ ಹೆಸರು, ನಿಮ್ಮೆಲ್ಲರ ಹೆಸರು ನನ್ನ ಮನದಲ್ಲಿದೆ. ಇವತ್ತು ಅಪಾರ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ರಿ. ನಮ್ಮ ವಿಶೇಷವಾಗಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂಥ ಅಹಮದ್ ಮೈಲುದ್ದೀನ್ರವರು, ಗ್ರಾಮೀಣ ಭಾಗದ ಅಧ್ಯಕ್ಷರಾದಂಥ ನಮ್ಮ ತುಂಬಾ ಅವರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಉಮೇಶ್ ಜಂಗಿಯವರು, DCC ಬ್ಯಾಂಕಿನ ಉಪಾಧ್ಯಕ್ಷರು ಸುಪುತ್ರರಾದಂಥ ಅಭಿಷೇಕ್ ಪಾಟೀಲ್ರವರು, KMFನ ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ರೇವಣಸಿದ್ದಪ್ಪ ಪಾಟೀಲ್ರವರು, ಗಣೇಶ್ ಪಾಟೀಲ್ರವರು, ಇನ್ನೊಬ್ಬ ನನ್ನ ಸೋದರ ಅಕ್ಷಯ್ ಪಾಟೀಲ್ರವರು, ಇನ್ನು ಎಲ್ಲ ನಮ್ಮ ಅಳಿಯರಾದಂಥ ಆಕಾಶ್ ತಾಳಂಪಳ್ಳಿಯವರು, ಇವತ್ತು ಅಪಾರ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ರಿ. ಮಾಧ್ಯಮದ ಸ್ನೇಹಿತರೆ, ಇವತ್ತು ನಿಜವಾಗ್ಲೂ ನಾನು ಸುಮಾರು 2 ವರ್ಷ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ, ಚುನಾವಣೆ ಬಂದಿತ್ತು. ಈ ಸಲ ನಮ್ಮೆಲ್ಲ ಪಕ್ಷದ ಮುಖಂಡರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು, ಇಲ್ಲ ಸರ್, ಈ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡೋಣ, ಬಹಳ ಒಳ್ಳೆ ರೀತಿಯಿಂದ ನಾವೆಲ್ಲ ಏರ್ಪಾಡು ಮಾಡ್ತೀವಿ ಅಂತ ತಾವೆಲ್ಲ ಕೂಡ ಮಾಡಿದ್ವಿ. ಇವತ್ತು ಬೆಳಿಗ್ಗೆಯಿಂದ ನಾನು ಇವತ್ತು ಏನು ವೀರಭದ್ರೇಶ್ವರ ದೇವಸ್ಥಾನಕ್ಕ ನಾನು ಹೋಗಿ ಬರಬೇಕಾಗಿತ್ತು ಅಂದ್ರೆ ಬೆಳಗ್ಗೆ ನಾನು 11 ಗಂಟೆಗೆ ಹೋಗಿದಾಗ ಅಲ್ಲಿಂದ ಇಲ್ಲಿಗೆ ಬರುವವರೆಗೆ ಮಧ್ಯಾಹ್ನ.
ಯಾಕಂದರೆ ಜನ್ಮ ದಿವಸಗಳಿಗೆ ಇವತ್ತು ತಾವು ಎಲ್ಲರೂ ಬಂದಿದ್ದಾರೆ. ನಾನು ರಾಜಶೇಖರ್ ಪಾಟೀಲ್ ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹೇಳ್ತೇನೆ. ಮತ್ತೆ ನಿಜವಾಗಲೂ ಬಸವರಾಜ್ ಪಾಟೀಲ್ ಅವರ ಪರಿವಾರದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. एक ऐतिहासिक और हैदराबाद कर्नाटक बीदर डिस्ट्रिक्ट में बसवराज पाटिल बोले तो पूरे कर्नाटक में उनका नाम लिया जाता है। और अभी ईश्वर खंडे जी बताए कि राजशेखर साहब और उनका परिवार हुमनाबाद के लिए, बीदर डिस्ट्रिक्ट के लिए क्या क्या किया है, ಏನೇನು ಮಾಡಿದ್ದಾರೆ ಅಂತ ನಮ್ಮ ಮುಂದೆ. ಮತ್ತೆ ನಿಜವಾಗಲೂ राजशेखर पाटिल को लोग खाली एमएलए से नहीं, एक बहुत बड़े पोस्ट से, पावरफुल पोस्ट, एक मिनिस्टर को आज देख सकते थे, लेकिन कुछ वजह से ये गलती हुई। तो मैं सभी हुमनाबाद की जनता को बहुत बहुत मुबारकबाद देता हूँ, आप सभी लोग आए यहाँ पे। और आज भी सिक्का बसवराज पाटिल का परिवार का ही चलता है, राजशेखर पाटिल साहब का ही सिक्का चलता है। वो क्यों बोल के देखो, क्योंकि चीफ मिनिस्टर सिद्धरामैया जी बहुत क्लोज है और मल्लिकार्जुन खड़गे जी बहुत क्लोज है। सभी कैबिनेट के मिनिस्टर, सभी लोग साथी और इतने क्लोजली फ्रेंड है राजशेखर साहब के। सभी एमएलए, गवर्नमेंट में जितने लोग हैं पूरे लोग उनके क्लोज फ्रेंड्स हैं और वो जो बोलते हैं वही काम जरूर इमीडिएटली होता है।
साथ ही उनके भाई भीमू पटेल है, डॉक्टर चंद्रशेखर है। हुमनाबाद के लिए 24 आवर उनका परिवार पूरा साथ दे रहा है। 24 आवर्स ಯಾವಾಗಲೂ ಆ ಪರಿವಾರ ಕೆಲಸ ಮಾಡ್ಲತ್ತಾರೆ. ಆ ಪರಿವಾರಕ್ಕೆ ಏನು ಕಡಿಮೆ ಇಲ್ಲ. ಆ ಪರಿವಾರವರು ಎಲ್ಲರೂ ದೊಡ್ಡ ದೊಡ್ಡ ಪ್ಲೇಸ್ನಲ್ಲಿ, ಫಾರಿನ್ನಲ್ಲಿ ಅಲ್ಲಿ ಇದ್ದು ಅಲ್ಲಿ ಇಲ್ಲಿ ಬಿಸ್ನೆಸ್ ದೊಡ್ಡ ದೊಡ್ಡ ಮಾಡಬಹುದು. ದೇವರು ಏನು ಕಡಿಮೆ ಕೊಟ್ಟಿಲ್ಲ. ಆದರೂ ಜನಸೇವೆ ಸಲಹೆಗೆ ಅವರು ಇಲ್ಲೇ ಇದ್ದು ಎಲ್ಲ ಜನರಿಗೆ ಸೇವೆ ಮಾಡ್ಲತ್ತಾರೆ 100%. क्योंकि दिन रात, रात है तो दिन होता है, दिन हो तो रात होती है। बड़े बड़े लीडरों को ऊंच नीच हुआ है। इंदिरा गांधी जैसे प्राइम मिनिस्टर थे, उनको भी आगे पीछे होना पड़ा। तो राजशेखर पाटिल के साथ मैं, ईश्वर खंड्रे जी कभी भी ठहरे हैं और हमेशा ठहरे रहेंगे इस परिवार के साथ। आगे जितने भी डेवलपमेंट काम हो रहे हैं बीदर डिस्ट्रिक्ट में, कम से कम अभी सीएम आने वाले हैं, 16 को बीदर को सीएम आने वाले हैं। एयरपोर्ट जो बंद हो गया था, वो एयरपोर्ट को फ्लाइट जो बंद रुक गई थी, बंद हो गई थी, वो फ्लाइट को फिर से हमारे जो एमपी नए आप जिसको चुन के दिए हैं सागर खंड्रे को और ईश्वर खंड्रे जी और हम सभी मिलके फिर से बीदर में फ्लाइट चालू होने के लिए मुख्यमंत्री सिद्धरामैया जी को बुलाए हैं। वो आके उस दिन उद्घाटन करने वाले हैं और उस टाइम बहुत से उद्घाटन होना है। खुद मेरे डिपार्टमेंट से कम से कम मैं 150 करोड़ रुपीस दिया हूं बीदर डिस्ट्रिक्ट में और डीसी ऑफिस को 60 करोड़ रुपीस। मैं ईश्वर जी नया डीसी ऑफिस बने जा रहा है बीदर में। बीदर हॉस्पिटल्स दो नए बने जा रहे हैं 25-25 करोड़ के। Degree college, women's degree college और को एजुकेशन डिग्री कॉलेज 25-25 करोड़ के बने जा रहे हैं। हॉस्टल्स बने जा रहे हैं 25-25 करोड़ के। इस तरह से मैं समझता हूँ मोर देन 500 करोड़ से ज्यादा उस दिन उद्घाटन होने वाला है। आपको पूरा डिटेल पेपर मीडिया में आएगा। ये इसी 16 को चीफ मिनिस्टर यहाँ पे आने वाले हैं। तो मैं राजशेखर साहब को और उनके परिवार को, उनके बच्चों को बहुत बहुत, आज का दिन इतना बड़ा है, खुशियां भी है और एक साल हमारा कम भी हो रहा है, वो सोच के भी चलना है। दुनिया में हम अगर आए हैं तो सब कुछ सोच समझ के चलना चाहिए। खुशी भी है, गम भी है, तो हम सब मिलके बहुत ही अच्छा काम करेंगे। बहुत ही एक अच्छे लीडर को हुमनाबाद की जनता क्या मालूम क्या हो गया, उस दिन डिसीजन गलत हो गया। एक बहुत पावरफुल पोस्ट रही के वो बहुत बड़ा काम करने वाले थे, लेकिन आने वाले दिन में जरूर खुदा हम सबको मिल के काम करने का मौका देगा। इतना बोलते हुए मैं सभी को बहुत बहुत धन्यवाद बोलता हूँ। जय हिंद, नमस्कार।